ತನಿಖೆ ಆಗಿದೆ, ತನಿಖೆದ ಆಧಾರದ ಮೇಲೆ ತಾನೇ ಹೆಸರುಗಳು ಹೇಳ್ಬೋದು. ಅದಕ್ಕಿಂತ ಮುಂಚೆ ಹೆಂಗೆ ಹೇಳಕ್ ಬರುತ್ತೆ? ಈಗ ಈ ದೇಶದಲ್ಲಿ ಸ್ಕೀಮು ಸ್ಕ್ಯಾಮ್ ಆಗಿ ಸ್ಕ್ಯಾಮ್ ಸ್ಕೀಮ್ ಆಗಿ ಅವ್ರಿಗೆ ಏನೂ ಬರೋದಿಲ್ಲ, ಗುರ್ತಾಗೋದಿಲ್ಲ. ಬಟ್ ಪ್ರೋಟೋಕಾಲ್ ಯಾವ ರೀತಿ ಉಲ್ಲಂಘನೆ ಆಗಿರ್ತಕ್ಕಂಥದ್ದು, ಒಳಗೆ ಏನಾಗಿದೆ ನಮಗೆ ಗುರುತಿಲ್ಲ. ಈ ಗೋಲ್ಡ್ ಕೂಡ ಸ್ಮಗಲ್ ಆಗಿ ಬಂದಿದೆ. ಎಲ್ಲಿಂದ ಬಂತು? ಎಲ್ಲಿಂದ ಬಂತು ಗೋಲ್ಡು? ಮೊದಲನೇ ಪ್ರಶ್ನೆ ಅದಕ್ಕೆ ಕೇಳ್ಬೇಕಲ್ಲ, ಗೋಲ್ಡ್ ಹೆಂಗ್ ಬಂತು ಅಂತೇಳಿ. ನೀವು ಮಲಗಿದ್ರೆ ಎಷ್ಟು ದಿವಸ? ಏರ್ಪೋರ್ಟ್ ಅಥಾರಿಟಿ ಅವ್ರು ಇಂಡಿಯಾ ಆಫ್ ಏನು ಮಾಡ್ತಿದ್ರು? ಕಸ್ಟಮ್ಸ್ ಏನು ಮಾಡ್ತಾ ಇದ್ರು?
ಅಲ್ಲಿ ಯಾರು ಮಲಗಿದ್ರು ಅನ್ನೋದಕ್ಕಿಂತ ಬೇಡ ಬಿಡಿ, ಅವೆಲ್ಲ ಚರ್ಚೆ, ಅವೆಲ್ಲ ಸಾಕಷ್ಟು ಇದಾವೆ. ಆ ವಿಚಾರಕ್ಕೆ ಹೋದ್ರೆ ಮತ್ತೆ ಬಹಳ ಸವಿಸ್ತಾರ ಮಾತಾಡ್ಬೇಕಂತ ನಮ್ಮ ಬಾಯಲ್ಲಿ ಬೇಡ, ಚರ್ಚೆ ತನಿಖೆ.
ಸುಮ್ಮನೆ ಹೂವ ಪೂವ ಇಲ್ಲ. ಯಾವ ಸಚಿವರ ಹೆಸರು ಯಾರು ನೋಡಿದ್ರ, ಯಾರು ಕೇಳಿದ್ರ? ಈಗ ರಾಜಕೀಯದ ನಾವು ಮದುವೆಗೆ ಹೋಯ್ತಾ ಇರ್ತೀವಪ್ಪ, 100 ಜನ ಬಂದು ಫೋಟೋ ಇಡ್ಸ್ಕೋತಾರೆ. ಯಾವ್ದೋ ಫಂಕ್ಷನ್ಗೆ ಹೋಯ್ತಾ ಇದ್ದೀನಿ, 100 ಜನ ಬಂದ್ ಮಾಡ್ತಾರೆ. ನನ್ನ ಪಕ್ಕ ನಿಂತ್ಕೊಂಡ ತಕ್ಷಣ ಅವ್ರು ನನ್ಗೆ ಸಂಬಂಧನ? ನಾವು ಒಂದ್ ಮದುವೆಗೆ ಹೋಗಿದ್ದೆ, ನನ್ನ ಪಕ್ಕನೂ ಬಂದು ಯಾರೋ ನಿಂತ್ಕೊಂಡಿರ್ತಾರೆ, ಅವ್ರೇನೋ ಕ್ರೈಮ್ ಮಾಡ್ಬಿಡ್ತಾರೆ, ನಾವು ಅದಕ್ಕೆ ಸಪೋರ್ಟಾ? ಹೇಳಿ ಸ್ಪೆಸಿಫಿಕ್ ಆಗಿ, ಇಂಥವ್ರು ಹೋಗಿದ್ರು, ಇಂಥವ್ರು ಭಾಗಿಯಾಗಿದ್ದಾರೆ, ಯಾರೇ ಬಂತಿ ಇದ್ರೆ ಇಂಥವ್ರು ಭಾಗಿಯಾಗಿದ್ದಾರೆ, ಇಂಥವ್ರು ಬೆಂಬಲ ಕೊಟ್ಟಿದ್ದಾರೆ ಅಂತ ಏನಾದ್ರು ಇದ್ರೆ ನೀವು ಮಾತಾಡಿ.
ಪ್ರೋಟೋಕಾಲ್ನ ಬಿಜೆಪಿ ನಾಯಕರು ಹೇಳಿ ಕೊಡ್ಸಕ್ಕಾಗತ್ತೇನ್ರಿ? ಈಗ ಯಾವ ಪಾರ್ಟಿ ಇದೆ ಈಗ ಅಧಿಕಾರದಲ್ಲಿ? ಸಮಗ್ರ ತನಿಖೆ ಆಗಬೇಕು. ಬಿಟ್ಕಾಯಿನ್ ತರ ಹಳ್ಳ ಹಿಡಿಬಾರ್ದು, ಸಮಗ್ರ ತನಿಖೆ ಆಗಬೇಕು. ಎಲ್ಲ ಕೆಲವೆಲ್ಲ ಏನಾಗ್ತವೆ, ಬಹಳ ಮುಂಚೆ ಸೌಂಡ್ ಮಾಡ್ತವೆ, ಆಮೇಲೆ ಸೌಂಡ್ಲೆಸ್ ಆಗ್ಬಿಡ್ತವೆ. ಹಂಗಾಗಿ ಇದು ಬರೀ ಸೌಂಡ್ ಮಾಡಿ ಹೋಗ್ಬಾರ್ದು. ತಮಾಷೆ ಮಾತಲ್ರಿ. 14-15 ಕೆಜಿ ಚಿನ್ನನ ತಗೊಂಡು ಬರೋದು, ಪ್ರೋಟೋಕಾಲಲ್ಲಿ ಕರ್ಕೊಂಡ್ ಬರೋದು ಅಂತ ಹೇಳಿದ್ರೆ ಈ ಕಳ್ಳರದೇ ರಾಜ್ಯ ಆದಂಗೆ ಆಯ್ತಿದು. ಸಂಪನ್ನರಿಗೆ ಎಲ್ಲಿ ಬೆಲೆ ಇದೆ? ನ್ಯಾಯವಾಗಿ ಪ್ರಾಮಾಣಿಕ.
ಕೆಲವು ಸಚಿವರನ್ನು ವರಿಷ್ಠರು ದಿಲ್ಲಿ ಕರೆಸ್ಕೊತಾ ಇದ್ದಾರೆ. ಅವ್ರದ್ದೇನೋ ಮೌಲ್ಯಮಾಪನ ನಡೀತಾ ಇದೆಯಂತೆ, ನಿಮ್ಮ ಇಲಾಖೆಯಲ್ಲಿ ಏನೇನು ಮಾಡಿದ್ದೀರಿ ನೀವು ಇಷ್ಟು ದಿವಸದಲ್ಲಿ ಅಂತ. ಅದನ್ನು ಕೇಳ್ತಾ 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 ಇದೇನಿದು ರನ್ಯಾ ರಾವ್ ಕೇಸು, ಏನು ಮಾಹಿತಿ ಇದೆ, ಏನಾಗಿದೆ ಅಂತ ದೆಹಲಿ ವರಿಷ್ಠರ ಸಹಿತ ವಿಚಾರಿಸ್ತಾ ಇದ್ದಾರಂತೆ. ಅಲ್ಲೊಂದು ಸುದ್ದಿ ಇದೆ, ಸಂಸತ್ನಲ್ಲಿ ಈ ವಿಷಯ ಬಂದುಬಿಡುತ್ತೆ ಅಂತ. ಗೊತ್ತಿಲ್ಲ, ತನಿಖೆಯಲ್ಲಿ ಏನಾದ್ರು ಬೆಳಕಿಗೆ ಬಂದಿತ್ತು ಅಂತ ಅನ್ಕೊಳ್ಳಿ ನೀವು. ಯಾರ್ದೋ ಸಚಿವರದೇನೋ ಕೈವಾಡ ಇದೆ, ಮೇಲ್ನೋಟ ಕಾಣ ಏನೋ ಒಂದು ಬಂದಿತ್ತು ಅಂತ ಅನ್ಕೊಳ್ಳಿ. ಸೆಂಟ್ರಲ್ ಗೌರ್ಮೆಂಟ್ ಏಜೆನ್ಸಿಗಳ ತನಿಖೆ ಮಾಡ್ತಾ ಇರೋದು, ಅವ್ರೇನಾರು ಅಪ್ಡೇಟ್ ಕೊಟ್ಟಿದ್ದರೆ ಇವ್ರು ಯಾವ್ದಾದ್ರು ಮಿನಿಸ್ಟ್ರ್, ಸೆಂಟ್ರಲ್ ಮಿನಿಸ್ಟ್ರ್ ಎದ್ದು ನಿಂತು ಕರ್ನಾಟಕದಲ್ಲಿ ಕಾಂಗ್ರೆಸ್ನವ್ರು ಹಿಂಗೆ ಮಾಡಿ ಸಿಕ್ಕಾಕೊಂಡಿದ್ದಾರೆ ಅಂದ್ಬಿಟ್ರೆ ನ್ಯಾಷನಲ್ ಲೆವೆಲ್ನಲ್ಲಿ ಮುಜುಗರ ಆಗುತ್ತೆ ಅಂತ ಅವ್ರಿಗೊಂದು ಚಿಂತೆ. ಅವ್ರ ಚಿಂತೆಯಲ್ಲಿ ಅವ್ರಿಗೆ ಕೇಳ್ತಿದಾರಂತೆ ಏನಾಗಿದೆ ಏನಾಗಿದೆ ಅಂತ. ಆಗಾದ ಹಂಗೆ ನಾವು ಅಪ್ಡೇಟ್ ಕೊಡ್ತೀವಿ. ನಾಳೆ ಬೆಳಿಗ್ಗೆ 9 ಗಂಟೆಗೆ ಮೋಸ್ಟ್ ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಇರ್ತವೆ. ರನ್ಯಾ ರಾವ್ ಕೇಸಿಂದು ಮಿಸ್ ಮಾಡ್ಕೋಬೇಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.